ಎಂಬ ಛಲ ತೊಟ್ಟು ನಮ್ಮೆಲ್ಲರ ಈ ಭಾಗದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಎ ಎಸ್ ಪಾಟೀಲ್ ಸಾಹೇಬರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ತಾಲೂಕಿನ ಹಿರಿಯ ನಾಯಕರು ಹಿರಿಯ ನಾಯಕರು ಆಗಿರ್ತಕ್ಕಂಥ ಹಿರಿಯ ನಾಯಕರಾಗಿರ್ತಕ್ಕಂಥ ಆ ಮೈಕ್ ಈ ಕಡೆ ತೋತಿರ ನೋಡಿ, ಅದನ್ನ ಇಲ್ಲೇ ತೋತಿರ ನೋಡಿ, ಅದನ್ನ ಇಲ್ಲಿ ತೊಂಬಿಡ್ರಿ, ಅದನ್ನ ಇತ್ತ ತೊಗೊಂಬಿಡ್ರಿ, ಅದನ್ನ ಇತ್ತ ತೊಗೊಂಬಿಡ್ರಿ.
Hello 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 hello.
ನೀರ್ ನೀರ್ ಹಾ ಹಾ ಸರಿ. ಬೋಲೋ ಭಾರತ್ ಮಾತಾ ಕಿ. ರೈತ ಹೋರಾಟಕ್ಕೆ, ರೈತರ ನ್ಯಾಯಕ್ಕಾಗಿ, ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ತಾಳಿಕೋಟಿ ಭಾಗದ ಸುತ್ತಮುತ್ತಲಿನ ಎಲ್ಲ ರೈತ ಬಾಂಧವರೇ, ಎಂಟತ್ತು ದಿನಗಳಿಂದ ಸತತವಾಗಿ ಆರೋಗ್ಯದ ತೊಂದರೆ ಇದ್ದರೂ ಕೂಡ ನಮ್ಮೆಲ್ಲರ ನಿಮ್ಮೆಲ್ಲರಂತ ಸನ್ಮಾನ್ಯ ಎ ಎಸ್ ಪಾಟೀಲ್ ರೇ, ಮುದ್ದೇಬಿಹಾಳ ಮತಕ್ಷೇತ್ರದ ಹಿರಿಯ ನಾಯಕರಾಗಿರ್ತಂತ ಎಂ ಎಸ್ ಪಾಟೀಲ್ ರೇ, ಮಲ್ಲಿಕಾರ್ಜುನಗೌಡ ಪಾಟೀಲ್ ರೇ, ಬಸನಗೌಡ ವಣಕಾಳ್ ಅವರೇ, ಐದು ನಾಯಕರಾಗಿರ್ತಕ್ಕಂಥ ಅಶೋಕ್ ಕೊಡಗಾನೂರ್ ಅವರೇ, ಬಿಜೆಪಿ ನಾಯಕರಾದ ಪ್ರಭುಗೌಡ್ರೆ, ಮುನ್ನಾದನಿ ಅವರೇ, ಎಲ್ಲ ನಮ್ಮ ಮಹಿಳಾ ಘಟಕದ ನಾಯಕರೇ, ಎಲ್ಲ ರೈತ ಬಾಂಧವರೇ, ಇವತ್ತಿನ ದಿವಸ ಇವತ್ತಿನ ದಿವಸ ಸನ್ಮಾನ್ಯ ಎ ಎಸ್ ಪಾಟೀಲ್ ಸಾಹೇಬರು ಏನು ನಮ್ಮ ಹೋರಾಟದ ರೂಪುರೇಷೆಗಳನ್ನು ಈ ಭಾಗದ ರೈತರಿಗೆ ಪರಿಹಾರ ಕೊಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವ್ರೇನು ಹೋರಾಟ ಕೈಗೊಂಡಿದ್ದರು, ಅದನ್ನು ಎಂಟತ್ತು ದಿನಗಳಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಜಂಟಿ ನಿರ್ದೇಶಕರಾದ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಿಗೂ ಗಡುವು ಕೊಟ್ಟು ಸುಮಾರು ಎಂಟತ್ತು ದಿವಸದಿಂದ ನಾವು ಕಾಯ್ದಿದ್ದೀವಿ.
ಆದ್ರೆ ಇವತ್ತ ಕೃಷಿ ಇಲಾಖೆಯವರಾಗ್ಲಿ, ತಹಸೀಲ್ ಅವರಾಗ್ಲಿ, ಜಿಲ್ಲಾ ಅಧಿಕಾರಿಗಳಾಗಲಿ, ಇದಕ್ಕೆ ಯಾರು ರಾಜಕೀಯ ಇವತ್ತು ಉಸ್ತುವಾರಿ ಮಂತ್ರಿ ಇರ್ಬೋದು, ಸರ್ಕಾರ ಇರ್ಬೋದು, ಈ ಭಾಗದ ಶಾಸಕ ಎರಡು ಮೂರು ದಿನದಿಂದ ನಾವು ಸಭೆಯನ್ನು ಮಾಡಿ ಈ ಭಾಗದ ರೈತರಿಗೆ ಹೋದ ಸಲ ನಾವು ಬೆಳೆ ಹಾನಿಯಾಗಿದೆ, ಈ ವರ್ಷ ಆದ್ರೂ ಮಳೆ ಚೆನ್ನಾಗಿ ಆಯಿತು, ನಾವು ಬೆಳಿತೀವನ್ನಂತ ಒಂದು ಹುಮ್ಮೇಸಿನಿಂದ ಇದ್ದೀವಿ.
ಅಲ್ಲಿ ಕೂತಾರ ಸೀದಾ ಅಲ್ಲೇ ಕೂತಾರ ನೋಡ್ರಿ ಲಾಸ್ಟ್.
ಆದ್ರೆ ಇವತ್ತ ಬೆಳೆ ನಮ್ಮದು ನಾಶ ಆಗಿದೆ. ತೊಗರಿ ಬೀಜ ನಾನು ಹೋದ ಸಲ ಕೃಷಿ ಸಮಾಜದ ಅಧ್ಯಕ್ಷ ಇದ್ದು ಈ ಎರಡು ವರ್ಷದಿಂದ ಅದನ್ನ ಸೀಜ್ ಮಾಡಿಸಿದ್ದೆ. ಆದ್ರೆ ಅವತ್ತಿನ ಶಾಸಕರು ನಮ್ಮ ಜೊತೆ ಕೈ ಜೋಡಿಸಿದ್ರು. ಆದ್ರೆ ಈ ಸಲ ತೊಗರಿ ಬೀಜ ಕಳಪೆ ಬಂದವಂದ್ರೆ ಅದಕ್ಕೆ ಯಾರು ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ. ನಮ್ಮ ರೈತರಿಗೆ ಮೋಸ ಆಯಿತು. ಇವತ್ತು ನಮ್ಮ ಬೆಳೆ ಸ್ವಲ್ಪ ತುದಿಗೈ ಆಗಿದೆ ಅಂದ್ರೆ ಕಾರಣ ಇವತ್ತು ನಮ್ಮ ಬೀಜನಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಇವತ್ತು ಸೈನ್ಸಿಸ್ಟ್ ಯಾಕೆ ಒಪ್ತ. ಇವತ್ತ ವೈಮಾನಿಕವಾಗಿ ವಿಪರೀತವಾಗಿ ಮಳೆಯಾಗಿ ಬೆಳೆ ಬೆಳೀತು, ಆದ್ರೆ ಮುಂದೆ ಮಳೆ ಹೋಗಿ ಬರಗಾಲ ಬಿತ್ತು. ಅದನ್ನ ಯಾರು ಕೃಷಿ ಇಲಾಖೆಯವರು ಅಲ್ಲಿ ಇವತ್ತ ಜಿಲ್ಲಾಧಿಕಾರಿಗಳಾಗಲಿ ಅದಕ್ಕೆ ಗಮನ ಕೊಟ್ಟಿಲ್ಲ, ರೈತರನ್ನೇ ಕಾಪಾಡೋರಂತ ನಾಯಕರು ಗಮನ ಕೊಟ್ಟಿಲ್ಲ. ಇವತ್ತು ನಮ್ಮ ದೇವರಹಿಪ್ಪರಗಿ ಶಾಸಕರು ಇವತ್ತು ಒಂಬತ್ತನೇ ತಾರೀಕಿಂದ ಇವತ್ತು ಮೊದಲೇ ಅಧಿವೇಶನ ರಾಜೇಗೌಡರ ಹೇಳ್ತಾರೆ, ನಾನು ಕಣತಟ್ಟಿ ನಿಂದಿರ್ತೀನಿ ಅಣ್ಣ, ನೀನು ಎ ಎಸ್ ಪಾಟೀಲ್ ಜೊತೆ ಕೈ ಜೋಡಿಸು, ನೀನೊಬ್ಬ ಜಿಲ್ಲಾಧ್ಯಕ್ಷ ಆಗಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ರೈತರಿಗಾಗಿ ನೀವು ಹೋರಾಟ ಮಾಡಲೇಬೇಕು ಅಂತ ಸನ್ಮಾನ್ಯ ರಾಜುಗೌಡರು ಇವತ್ತು ನನಗೆ ಆದೇಶ ಮಾಡಿದ್ದಾರೆ. ಅದಕ್ಕೆ ತಾನು ಎ ಎಸ್ ಪಾಟೀಲ್ ಗಳಲ್ಲಿ ಈ ನಮ್ಮ ರೈತರಿಗೆ ಪರಿಹಾರ ಕೊಡೋದ್ರಲ್ಲಿ ಸಂಶಯನೇ ಇಲ್ಲ. ಅದಕ್ಕೆ ನಾವೆಲ್ಲರೂ ಇವತ್ತೇ ಉಗ್ರಾಟ, ಇವತ್ತೇ ಹೋರಾಟ ಕೊನೆಯದಲ್ಲ, ನಮ್ಮ ಹೋರಾಟಕ್ಕೆ ಜಯ ಸಿಗುವವರೆಗೆ ಸನ್ಮಾನ್ಯ ಎಸ್ ಪಾಟೀಲ್ ನಾವು ಬೆಂಬಲಿಸಬೇಕಾಗತ್ತ. ನಾವು ನೀವು ಕೂಡ ಹೋರಾಟ ಮಾಡಿದ್ರೆ ಮಾತ್ರ ಈ ನಮ್ಮ ತಾಲೂಕು ಜಿಲ್ಲೆಗೆ ನ್ಯಾಯ ಸಿಗುತ್ತದೆ. ಅದಕ್ಕೆ ನಾವು ಇವತ್ತು ಸರ್ಕಾರಕ್ಕೆ ಎಚ್ಚೆತ್ತುಕೊಳ್ಳಬೇಕು. ನೂರ ಎಂಬತ್ತೇಳು ಕೋಟಿ ಲೂಟಿ ಮಾಡಿದ್ರಿ, ಇವತ್ತು ರೈತರಿಗೆ ನೀವು ಕೊಡ್ತಕ್ಕಂತ ಪರಿಹಾರ ಕೊಡ್ಲಿಕ್ಕೆ ನೀವು ಯಾರು ಮನಸ್ಸು ಮಾಡ್ತಾ ಇಲ್ಲ. ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಇದ್ರ ಕಡೆ ಗಮನ ಹರಿಸಬೇಕಾಗತ್ತೆ. ಯಾಕಂದ್ರೆ ರಾಜ್ಯದಲ್ಲಿ ಲೂಟಿ ಹೊಡಿತಾ ಇದ್ದೀರಿ, ಏನು ನಿಮ್ಮ ಕೆಲಸ ನಡೀತಿದೆ? ಇವತ್ತು ರೈತರಿಗಾಗಿ ಒಂದು ನಯಾ ಪೈಸೆನೂ ನೀವು ಮಾಡ್ಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಇವತ್ತು ಏನೇನೋ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟಿದ್ದೀರಿ, ಯಾವ ಭಾಗ್ಯ ಯಾವ ರೈತರಿಗೆ ಮುಟ್ಟುತ್ತಾ ಇಲ್ಲ. ಬಡವರಾದಂತ ರೈತರು ನಾವೆಲ್ಲ ಇಲ್ಲಿ ಓಡಾಡುದು ನಿಮ್ಗೆ ಇವತ್ತು ಕೂಗು ಕೇಳ್ತದ ಇಲ್ಲ ಅಂತ ನಾನು ಅನ್ಕೊಂಡಿನಿ. ಅದಕ್ಕೆ ನಾನು ಮುಂದಿನ ದಿನಮಾನಗಳಲ್ಲಿ ಇವತ್ತು ಎ ಎಸ್ ಪಾಟೀಲ್ ಜೊತೆ ನಮ್ಮ ರಾಜುಗೌಡರು ಕೂಡ ಇವತ್ತು ಅಲ್ಲಿ ವಿಧಾನಸೌಧದಲ್ಲಿ ಕೂಡ ಬರ್ಲಿಕ್ಕೆ ಹೋಗಿದ್ದಾರೆ. ಅದಕ್ಕೆ ಇವತ್ತು ರಾಜುಗೌಡರು, ನಾವು ಎ ಎಸ್ ಪಾಟೀಲ್, ಎಂ ಎಸ್ ಪಾಟೀಲ್, ಈ ಭಾಗದ ಅನೇಕ ಎಲ್ಲ ನಾಯಕರು, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಿರ್ಬೋದು, ತಾಲೂಕ್ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲ ನಾಯಕರು ಒಟ್ಟುಗೂಡಿ ಎಲ್ಲ ರೈತ ಮುಖಂಡರು ತಮ್ಮ ಜೊತೆ ನಾವು ಬೆನ್ನೆಲುಬಾಗಿ ನಿಂತು ಹೋರಾಟ ಮಾಡೇ ಮಾಡ್ತೀವಿ. ಪರಿಹಾರ ಸಿಗುವವರೆಗೂ ನಾವು ನಿದ್ದೆ ಮಾಡುವಲ್ಲಂತ ಭರವಸೆಯನ್ನು ಈ ತಮ್ಮಲ್ಲಿ ಕೊಟ್ಟು ತಾವೆಲ್ಲರೂ ಎ ಎಸ್ ಪಾಟೀಲ್ ನಡಾಳ್ ಅವ್ರಿಗೆ ತಾವು ಬೆಂಬಲವಾಗಿ ಇಲ್ಲಿ ನಿಂತು ಹೋರಾಟಕ್ಕೆ ಬೆಂಬಲ ಕೊಡ್ಬೇಕಂತೇಳಿ ಮನವಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇರುತ್ತದೆ. ನಾವೆಲ್ಲರೂ ಸಂಪೂರ್ಣವಾಗಿ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗಿದ್ದೇವೆ. ನಾವುಗಳು ಸಂಬಂಧಪಟ್ಟ ಕೃಷಿ ಇಲಾಖೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಕಳಪೆ ಬೀಜದ ಕುರಿತು ಮತ್ತು ತೊಗರಿ ಬೆಳೆಸದ ಕುರಿತು ದಿನಾಂಕ ಮೂರು ಹನ್ನೆರಡು ಇಪ್ಪತ್ನಾಲ್ಕರಂದು ಮುದ್ದೇಬಿಹಾಳದಲ್ಲಿ ಬಹಿರಂಗ ಹೋರಾಟ ನಡೆಸಿ ನಮ್ಮ ಜಮೀನುಗಳಿಗೆ ಬಂದು ತನಿಖೆ ನಡೆಸಿ ಸರ್ಕಾರಕ್ಕೆ ತೊಗರಿ ಬೆಳೆಸದ ಬಗ್ಗೆ ನೈಜ ಸ್ಥಿತಿಯ ವರದಿಯನ್ನು ಸಲ್ಲಿಸುವಂತೆ ಕೋರಿರುತ್ತೇವೆ. ಆದರೆ ಕೃಷಿ ಇಲಾಖೆ ಹಾಗೂ ಕಂದ ಕಂದಾಯ ಇಲಾಖೆ ಅಧಿಕಾರಿಗಳು ತೊಗರಿ ಬೆಳೆಸದ ಕುರಿತು ಸಮಗ್ರ ತನಿಖೆ ನಡೆಸಿಲ್ಲ, ಸರ್ಕಾರಕ್ಕೆ ವರದಿ ಸಲ್ಲಿಸಿಲ್ಲ. ಇದರಿಂದ ನಷ್ಟಕ್ಕೊಳಗಾದ ತೊಗರಿ ಬೆಳೆಗೆ ಪರಿಹಾರ ಸಿಗುತ್ತದೆಯೋ ಅಥವಾ ಇಲ್ಲವೋ ಎಂಬ ಚಿಂತೆ ನಮಗೆ ಕಾಡುತ್ತಿದೆ. ಕೆಲವು ರೈತರಾದ ನಾವುಗಳು ನಾವು ಸ್ವತಃ ಸಂಸ್ಕರಿಸಿ ಶೇಖರಿಸಿಟ್ಟ ಬೀಜಗಳು ಬಿತ್ತನೆ ಮಾಡಿದ ಬೀಜಗಳಲ್ಲಿ ಬೆಳೆ ಚೆನ್ನಾಗಿ ಬಂದಿರುತ್ತವೆ. ಆದರೆ ಸರ್ಕಾರ ರೈತ ಸಂಪರ್ಕ ಕೇಂದ್ರಗಳಿಂದ ಖರೀದಿಸಿ ಬಿತ್ತನೆ ಮಾಡಿದ ತೊಗರಿ ಬೀಜದ ಬೆಳೆಗಳು ಉತ್ತಮ ಬೆಳೆ ಬರದೆ ಶೇಕಡ ತೊಂಬತ್ತರಷ್ಟು ಹಾಳಾಗಿರುತ್ತವೆ. ಆದ್ದರಿಂದ ಖಾಸಗಿ ಏಜೆನ್ಸಿಗಳು ಹಾಗೂ ರೈತ ಸಂಪರ್ಕ ಕೇಂದ್ರಗಳ ಮುಖಾಂತರ ರೈತರಿಗೆ ವಿತರಿಸಿದ ಬೀಜಗಳ ನೈಜತೆ ಕುರಿತು ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ನಷ್ಟದ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಸಿ ಪರಿಹಾರ ನೀಡಬೇಕು. ಪರಿಹಾರ ನೀಡುವವರೆಗೆ ಹೋರಾಟ ಮುಂದುವರಿಯುವುದು ಅಂತ ಈ ಮೂಲಕ ತಿಳಿಯಪಡಿಸುತ್ತೇವೆ.
ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ವಿಜಯಪುರ ಜಿಲ್ಲೆ, ವಿಜಯಪುರ ಇವರಿಗೆ ಮುಖಾಂತರ ಗೌರವಾನ್ವಿತ ತಹಸೀಲ್ದಾರ್ ತಾಳಿಕೋಟೆ.
ಒಂದು ಸ್ಟೆಪ್ ಹಿಂದಕ್ಕೆ ಬರ್ರಿ, ನೀವು ಬರ್ರಿ.
ಮಾನ್ಯರೇ, ವಿಷಯ: ತಾಳಿಕೋಟೆ ತಾಲೂಕಿನ ವ್ಯಾಪ್ತಿಯ ರೈತರು ಬೆಳೆದ ತೊಗರಿ ಬೆಳೆ ನಷ್ಟದ ಕುರಿತು ಕೂಡಲೇ ಸರ್ವೆ ನೇಮಿಸಿ ಸರ್ಕಾರಕ್ಕೆ ವಾಸ್ತವ್ಯ ವರದಿ ಸಲ್ಲಿಸಿ ಸೂಕ್ತ ಪರಿಹಾರ ನೀಡುವ ಕುರಿತು ಆಗ್ರಹಿಸಿ ಮನವಿ. ತಾಳಿಕೋಟೆ ತಾಲೂಕಿನ ರೈತರು ಈ ಮೂಲಕ ಆಗ್ರಹಪೂರ್ವಕವಾಗಿ ತಿಳಿಸುವುದೇನೆಂದರೆ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರದಿಂದ ವಿತರಣೆ ಮಾಡಿದ ತೊಗರಿ ಬೀಜಗಳನ್ನು ಬಿತ್ತನೆ ಮಾಡಿದ್ದೇವೆ. ಎತ್ತರಕ್ಕೆ ಬೆಳೆದು ತೊಗರಿ ಬೆಳೆಗಳು ಹೂವು ಉದುರಿ ಕಾಯಿ ಕಟ್ಟದೆ ಶೇಕಡಾ ತೊಂಬತ್ತರಷ್ಟು ಬೆಳೆ ನಷ್ಟವಾಗಿದೆ. ತೊಗರಿ ಬೆಳೆದ ನಾವುಗಳು ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿರುತ್ತೇವೆ. ತೊಗರಿ ಬೆಳೆಗಳ ನಷ್ಟದ ಕುರಿತು ಕಳೆದ ಒಂದು ವಾರದಿಂದ ಪತ್ರಿಕೆಗಳಲ್ಲಿ ವರದಿಗಳಲ್ಲಿ ಬಿತ್ತರವಾಗಿದ್ದರೂ, ರೈತರು ಮನವಿ ಮಾಡಿದ್ದರೂ ಸರ್ವೆ ಕಾರ್ಯ ನಡೆಸದೆ ಅಧಿಕಾರಿಗಳು ಮೌನ ವಹಿಸಿದ್ದಾರೆ ಅಥವಾ ಹಾರಿಕೆ ಉತ್ತರ ಕೊಟ್ಟು ಜಾರಿಕೊಳ್ಳುತ್ತಿದ್ದಾರೆ. ಸಂಕಷ್ಟಕ್ಕೀಡಾದ ರೈತರಾದ ನಮ್ಮ ಹೊಲಗಳಿಗೆ ಜಿಲ್ಲಾಧಿಕಾರಿಗಳು ಸೇರಿದಂತೆ ಇಲಾಖೆಯ ಯಾವ ಅಧಿಕಾರಿಗಳು ಭೇಟಿ ನೀಡಿಲ್ಲ. ವಿಮೆ ತುಂಬಿದ ರೈತರು ಬೆಳೆ ನಷ್ಟದ ಮೌಲ್ಯಮಾಪನ ಮಾಡುತ್ತಿಲ್ಲ. ಹೀಗಾಗಿ ನಾವುಗಳು ಬೀದಿಗಿಳಿದು ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಉಂಟಾಗಿದೆ. ಆದ್ದರಿಂದ ನಾವೆಲ್ಲ ರೈತರು ಒಗ್ಗೂಡಿ ಹೋರಾಟಕ್ಕೆ ಇಳಿದಿದ್ದೇವೆ. ನಮ್ಮ ಬೇಡಿಕೆಗಳು: ತಾಳಿಕೋಟೆ ತಾಲೂಕಿನ ರೈತರು ಬೆಳೆದ ತೊಗರಿ ಬೆಳೆ ನಷ್ಟದ ಕುರಿತು ಡ್ರೋನ್ಗಳ ಮುಖಾಂತರ ಸಮಗ್ರ ಕ್ಷೇತ್ರದ ಸರ್ವೆ ನಡೆಸಬೇಕು ಹಾಗೂ ಸರ್ಕಾರಕ್ಕೆ ಅಧಿಕೃತವಾಗಿ ನಷ್ಟಕ್ಕೆ ಒಳಗಾದ ತೊಗರಿ ಬೆಳೆಯ ನಷ್ಟದ ವರದಿಯನ್ನು ಸಲ್ಲಿಸಬೇಕು. ಸರ್ವೆ ನಡೆಸಿದ ವರದಿಯ ಪ್ರತಿಯನ್ನು ರೈತರಿಗೆ ನೀಡತಕ್ಕದ್ದು. ನಷ್ಟದ ವರದಿಯನ್ನು ಆಧರಿಸಿ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಶಿಫಾರಸು ಮಾಡತಕ್ಕದ್ದು. ಎರಡನೇದು, ತೊಗರಿ ಬೆಳೆ ವಿಮಾ ಕಂತು ಕಟ್ಟಿದ ರೈತರು ಹೊಲಗಳಿಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ವಿಮಾ ಕಂಪನಿಯ ಅಧಿಕಾರಿಗಳು ಹಾಗೂ ರೈತರೊಂದಿಗೆ ಜಂಟಿಯಾಗಿ ಸರ್ವೆ ನಡೆಸತಕ್ಕದ್ದು. ವಾಸ್ತವ್ಯ ವರದಿ ಆಧರಿಸಿ ವಿಮಾ ಕಂಪನಿಯವರಿಂದ ಕೂಡಲೇ ಪರಿಹಾರ ಬಿಡುಗಡೆಗೊಳಿಸತಕ್ಕದ್ದು. ನಂಬರ್ ಮೂರು, ರೈತ ಸಂಪರ್ಕ ಕೇಂದ್ರಗಳಿಂದ ರೈತರಿಗೆ ವಿತರಿಸಿದ ತೊಗರಿಕಾಳು ಬೀಜಗಳ ನೈಜತೆ ಹಾಗೂ ಕಳಪೆ ಗುಣಮಟ್ಟದ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು. ಕಳಪೆ ಬೀಜ ವಿತರಿಸಿದ ಏಜೆನ್ಸಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸತಕ್ಕದ್ದು ಹಾಗೂ ರೈತರಿಗಾದ ನಷ್ಟವನ್ನು ಕಳಪೆ ಬೀಜ ವಿತರಿಸಿದ ಏಜೆನ್ಸಿಗಳಿಂದ ವಸೂಲಿ ಮಾಡತಕ್ಕದ್ದು. ನಂಬರ್ ನಾಲ್ಕು, ವಿಮೆ ಮಾಡದೇ ಇರುವ ತೊಗರಿ ಬೆಳೆ ನಷ್ಟಕ್ಕೊಳಗಾದ ರೈತರಿಗೂ ಸರ್ಕಾರವೇ ಪರಿಹಾರ ನೀಡತಕ್ಕದ್ದು. ಅಧಿಕಾರಿಗಳು ಸಂಪೂರ್ಣ ಸರ್ವೆ ಕಾರ್ಯ ಮುಗಿಸಿ ಸರ್ಕಾರಕ್ಕೆ ವರದಿ ಪರಿಹಾರ ಕೊಟ್ಟೇ ಕೊಡಿಸ್ತೀನಿ ಎಂಬ ಛಲ ತೊಟ್ಟು ನಮ್ಮೆಲ್ಲರ.